ತಾಳಿಕೋಟಿ ಪಟ್ಟಣದಲ್ಲಿ ಶಾಸಕ ನಾಡಗೌಡರ ಅಧ್ಯಕ್ಷತೆಯಲ್ಲಿ ಕೆಡಿಪಿ ಸಭೆ. ವಿಜಯಪುರ ಜಿಲ್ಲೆ ತಾಳಿಕೋಟಿ ಪಟ್ಟಣದ ಪುರಸಭೆ ಸಭಾಂಗಣದಲ್ಲಿ ಕೆಎಸ್ಡಿಎಲ್ ಅಧ್ಯಕ್ಷರು ಹಾಗೂ ಮುದ್ದೇಬಿಹಾಳ ಮತಕ್ಷೇತ್ರ ಶಾಸಕರಾದ ಅಪ್ಪಾಜಿ ನಾಡಗೌಡರ ಅಧ್ಯಕ್ಷತೆಯಲ್ಲಿ ಮತಕ್ಷೇತ್ರದ ತಾಲೂಕು ಮಟ್ಟದ ಅಧಿಕಾರಿಗಳ ಪ್ರಗತಿ ಪರಿಶೀಲನಾ ಸಭೆ ಜರುಗಿತು. ಸಭೆಯಲ್ಲಿ ತಾಲೂಕಿನ ಎಲ್ಲ ಇಲಾಖೆ ಅಧಿಕಾರಿಗಳು ತ್ರೈಮಾಸಿಕ ಪ್ರಗತಿ ವರದಿಯನ್ನು ಮಂಡಿಸಿದರು. ವರದಿಯ ಮೇಲೆ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿದ ಶಾಸಕರು, ಅಧಿಕಾರಿಗಳು ತಮಗೆ ವಹಿಸಿಕೊಟ್ಟ ಜವಾಬ್ದಾರಿಯನ್ನು ಪ್ರಾಮಾಣಿಕತೆಯಿಂದ ನಿರ್ವಹಿಸಲು ಪ್ರಯತ್ನಿಸಬೇಕು. ಸಾರ್ವಜನಿಕರ ಎಲ್ಲ ಸಮಸ್ಯೆಗಳಿಗೆ ಸ್ಪಂದಿಸಬೇಕು. ಯಾರು ತಮ್ಮ ಕರ್ತವ್ಯದಲ್ಲಿ ನಿರ್ಲಕ್ಷ್ಯ ತರುತ್ತಾರೋ ಅಂಥವರು ವರ್ಗಾವಣೆ ಮಾಡಿಕೊಂಡು ಹೋಗಬಹುದಾಗಿದೆ ಎಂದು ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದರು.
ನಾ ಇವತ್ತೇ MLA ಆದ್ಮೇಲೆ ಇವತ್ತೇ ನಿಮ್ಮ ಕೂಡ ಮಾತಾಡ್ತಾ ಇದ್ದೀನಿ, ಹೌದಿಲ್ಲ? ಯಾರು ಆಫೀಸರ್ಸ್ಗಳು ವೈಯಕ್ತಿಕವಾಗಿ ಮಾತಾಡಿದ್ದೀನಿ ನನ್ನ ಜೀವನದಲ್ಲಿ? ಹೇಳ್ರಿ, ಇದ್ರೆ ಹೇಳಿ ಅಂತ ಹೇಳಿ. 40 ವರ್ಷ ಒಂದು ರೆಪ್ಯುಟೇಷನ್ ಇಟ್ಕೊಂಡು ಬಂದೀನಿ. ನೀವು ಆ ರೆಪ್ಯುಟೇಷನ್ ಹಾಳು ಮಾಡಕ್ ನಿಂತೀರಿ. ಆ ಇನ್ಸ್ಟ್ರಕ್ಷನ್ ಮೇಲೆ ಅವರು ಕೆಲಸ ಮಾಡದೇ ಇದ್ರೆ ಅಥವಾ ಅವರು ಆ ಪ್ರಪೋಸಲ್ ಅನ್ನ ಜಿಲ್ಲಾ ಪಂಚಾಯತಿ ಕಳಿಸಿ ಅಪ್ರೂವಲ್ ತಗೊಂಡು ಏನಾದ್ರು ವಾಲ್ ಬೇಕು, ರಿಪ್ಲೇಸ್ಮೆಂಟ್ ಆಗಬೇಕು, ಪೈಪ್ ರಿಪ್ಲೇಸ್ಮೆಂಟ್ ಬೇಕು, ಆದರೆ ಯಾವ ಮೇಂಟೆನೆನ್ಸ್ ಕಾಂಟ್ರಾಕ್ಟ್ನಾಗ ಇದೆ, ಅದು ಅಲ್ಲದೇನು ಕೂಡ ಓವರ್ ಅಂಡ್ ಅಬವ್ ಏನಾದ್ರು ಇತ್ತು ಅಂದ್ರೆ ಅವ್ರಿಗೆ ಏನಾದ್ರು ಪ್ರೊವಿಷನ್ ಮಾಡ್ಬೇಕಾದ್ರೆ CS ಅವ್ರು ಮಾಡಿಕೊಡ್ತಾರೆ ಜಿಲ್ಲಾ ಪಂಚಾಯತಿಯಲ್ಲಿ.
ಸರ್, ಅವ್ರಿಗೆ ಆಲ್ರೆಡಿ ನಾನು ಲೆಟ್ರ್ ಕೊಟ್ಟಿದ್ದೆಲ್ಲ ಮಾಡಿ ಸರ್. ಇಲ್ಲಾಂದ್ರೆ ನಾನು ಸ್ಟೇಟಿಗೂ ಸಾಹೇಬ್ರ ಕಡೆಯಿಂದ ಕಮಿಷನ್ ತೆಗಿಬೇಕಂತ ಇದು ಮಾಡಿದೆ. ತಾಳಿಕೋಟೆ ಹಾಗೆ ಸರ್, ಅವರು ಎವ್ರಿ 5 ಡೇಸ್ಗೆ ಒಂದ್ಸಲ ಬಂದಾಗ ಸರ್.
PSB library to CS ನಮ್ಮ ಮೇಡಮ್.
2.25 release ಆಗಿದೆ ಸರ್. ಅದರಲ್ಲಿ 2.20 expenditure ಮಾಡಿದೆ ಸರ್. 97.77 total ನಮ್ಮಲ್ಲಿ ರಿಲೀಸ್ ಅಮೌಂಟಲ್ಲಿ 90.97% expenditure ಮಾಡಿದ್ವಿ ಸರ್. ಆಮೇಲೆ 71 ಹೆಡ್ ಸರ್, ಇದು only meant for ST student expenditure sir. ಇದರಲ್ಲಿ ನಿಗದಿಪಡಿಸಿರೋದು 1 ಲಕ್ಷ ಸರ್, 75,000 ರಿಲೀಸ್ ಆಗಿದೆ ಸರ್. 75.
ಸಾರ್ವಜನಿಕರ ಅತ್ಯಗತ್ಯವಾದ ಮೂಲಭೂತ ಸೌಕರ್ಯಗಳಾದ ಆರೋಗ್ಯ, ಶಿಕ್ಷಣ, ಕುಡಿಯುವ ನೀರು, ವಿದ್ಯುತ್, ರಸ್ತೆ ಹಾಗೂ ರೈತರಿಗೆ ಸಂಬಂಧಿಸಿದ ಸಮಸ್ಯೆಗಳು ಎಲ್ಲ ವಿಷಯದ ಕುರಿತು ಅಧಿಕಾರಿಗಳಿಗೆ ಅಗತ್ಯ ಮಾಹಿತಿ ನೀಡಿದರು.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತ್ ಲೆಕ್ಕಾಧಿಕಾರಿ ರಾಮಣ್ಣ ಅಥಣಿ, ತಾಳಿಕೋಟಿ ತಾಲೂಕು ಪಂಚಾಯತ್ ಇಒ ಅನಸೂಯ ಚಲವಾದಿ, ಮುದ್ದೇಬಿಹಾಳ ಇಒ ವೆಂಕಟೇಶ್ ವಂದಾಲ, ತಾಳಿಕೋಟಿ ತಹಶೀಲ್ದಾರ್ ಶ್ರೀಮತಿ ಡಾಕ್ಟರ್ ವಿನಯ ಹೂಗಾರ, ಮುದ್ದೇಬಿಹಾಳ ತಹಶೀಲ್ದಾರ್ ಶ್ರೀಮತಿ ಕೀರ್ತಿ ಚಾಲಕ್, ಬಿಇಒ ಬಿಎಸ್ ಸಾವಳಗಿ, ಪುರಸಭೆ ಮುಖ್ಯಾಧಿಕಾರಿ ವಸಂತ್ ಪವಾರ್, ಸಿಡಿಪಿಒ ಶಿವಮೂರ್ತಿ ಕುಂಭಾರ, ಟಿಎಚ್ಒ ಡಾಕ್ಟರ್ ಸತೀಶ ತಿವಾರಿ, ಕೃಷಿ ಸಹಾಯಕ ನಿರ್ದೇಶಕ ಸುರೇಶ್ ಬಾವಿಕಟ್ಟಿ, ಸಿಪಿಐ ಮೊಹಮ್ಮದ್ ಫಸೀವುದ್ದೀನ, ಪಿಎಸ್ಐ ಜ್ಯೋತಿ ಖೋತ್, ತಾಲೂಕಾ ಮಟ್ಟದ ಅಧಿಕಾರಿಗಳು ಹಾಗೂ ವಿವಿಧ ಇಲಾಖೆಯ ಸಿಬ್ಬಂದಿ ವರ್ಗದವರಿದ್ದರು.